ನಮಸ್ತೆ ವೀಕ್ಷಕರೇ, ನಮ್ಮ ಸಕಲ ಕಲಾವಲ್ಲಭರು YouTube ಚಾನಲ್ನ ಪರವಾಗಿ ತಮ್ಮೆಲ್ಲರಿಗೂ ಸ್ವಾಗತ. ಮಣ್ಣೆಮ್ಮ ದೇವಿ ಜಾತ್ರೆಯ ಮೊದಲ ದಿನದ ಮಣ್ಣೆಮ್ಮ ತಾಯಿ ಜನ್ಮಸ್ಥಳವಾದ ಜಾಗದಲ್ಲಿ ಪೂಜೆಯ ಮುಂದುವರೆದ ಭಾಗವನ್ನು ಈ ಎಪಿಸೋಡ್ನಲ್ಲಿ ನಾವು ಪ್ರಸ್ತುತಪಡಿಸುತ್ತಿದ್ದೇವೆ. ಜೊತೆಗೆ ಮಣ್ಣೆಮ್ಮ ತಾಯಿಯ ಇತಿಹಾಸವನ್ನು ಮೊದಲ ಭಾಗದಲ್ಲಿ ಸಾಧ್ಯವಾದಷ್ಟು ಸಂಕ್ಷಿಪ್ತವಾಗಿ ಹೇಳುವಂತಹ ಪ್ರಯತ್ನವನ್ನು ನಾವು ಮಾಡಿದ್ದೆವು. ಅದಕ್ಕೆ ಮೆಚ್ಚುಗೆ ಕೂಡ ವ್ಯಕ್ತವಾಗಿದೆ. ಜೊತೆಗೆ ಈ ಎಪಿಸೋಡಲ್ಲಿ ಮಣ್ಣೆಯ ಕೆಲವು ಹಿರಿಯರೊಂದಿಗೆ ನಡೆದ ಸಂವಾದದಲ್ಲಿ ಮಣ್ಣೆಮ್ಮ ದೇವಿಯ ಇತಿಹಾಸವನ್ನು ಆ ಹಿರಿಯರು ತಮ್ಮದೇ ಶೈಲಿಯಲ್ಲಿ ಹೇಳಿದ್ದಾರೆ. ಆ ಆಡಿಯೋ ಕ್ಲಿಪ್ಗಳನ್ನು ಇಲ್ಲಿ ಬಳಸಲಾಗಿದೆ. ಆ ಆಡಿಯೋ ಕ್ಲಿಪ್ಪನ್ನು ಯಥಾವತ್ತಾಗಿ ಬಳಸಿದ್ದೇವೆ. ನೋಡಿ, ಆ ಹಿರಿಯರ ಬಾಯಲ್ಲಿ ಮಣ್ಣೆಮ್ಮನ ಪವಾಡಗಳನ್ನು, ಮಣ್ಣೆಮ್ಮನ ಇತಿಹಾಸವನ್ನು, ಮಣ್ಣೆಮ್ಮನ ಹಾಡನ್ನು ಕೇಳ್ತಾ ಸಾಗೋಣ ಬನ್ನಿ.
ಅಮ್ಮ ಮಣ್ಣವ್ವ ಇದು ಸುತ್ತಿ ಬಾರೆ ನನ್ನ ಪವಳಿಯ, ಒಪ್ಪಿಸೋಗೆ ನನ್ನ ಅರಿಕೆಯ. ಮಣ್ಣವ್ವಾಗೆ ಮಗಳೇ ಅಣ್ಣನ ಮಗಳೇನೆ, ಅಣ್ಣನ ಮಗಳೇನೆ ಸುತ್ತಿ ಬಾರೆ ನನ್ನ ಪವಡಿಯ. ಒಪ್ಪ ಪವಡಿ ಬಾಕಲ ಮುಂದೆ ಒಪ್ಪಿಸೋಗೆ ನನ್ನ ಅರಿಕೆಯ ಮಣ್ಣವ್ವ.
ನಿಮ್ಗೆ ಎಷ್ಟು ಗೊತ್ತೋ ಅಷ್ಟು ಹೇಳ್ರಿ.
ಅಯ್ಯಮ್ಮ ಇಲ್ಲೆಲ್ಲ ಹುಟ್ಟಿ ಅಲ್ಲಿ ಹುಟ್ಟವಳೆ. ಅಲ್ಲಿ ಹುಟ್ಟಿ ಇದು ಊರ್ ಮುಂದಕ್ಕೆ ಬರುವಾಗೆ ಊರ್ ಮುಂದೆ ಒಂದ್ ಗಾಡಿ ಬಿಡವಂತೆ, ಒಂದ್ ಗಾಡಿ ತಗೊಂಡೋಗಂತೆ. ತಗೊಂಡೋಗಿ ಮುಚ್ಚಿ ಬರುವಾಗ ಇನ್ನೊಂದು ಗಾಡಿ ಎದುರು ನೋಡ್ತಿರೋದಂತೆ. ಆವಾಗ ಇವಳು ಇಷ್ಟು ಮಗ ಆಗಿಬಿಟ್ಟು ಗಣೇಶನ ಗುಡಿ ತವ ಕುಕ್ಕೊಂಬಿಟ್ರು. ಗಣೇಶನ ಗುಡಿ ತವ ಕುಕ್ಕೊಂಬಿಟ್ಟು ನಾಗರಾವ್ ಮಂಡಲರಾವ್ನ ಸಿಮೆ ಇಕ್ಕೊಂಡು ಇದು ನಾಗರ ಕೈ ಕೈ ಬೆತ್ತ ಮಾಡ್ಕೊಂಡು ಬರುವಾಗೆ ಗಣೇಶನ ದೇವಸ್ಥಾನದ ಈ ಊರವರು ಪಣ್ಮಜ್ಜಿ ಇದು ಗೌಡ ಶಾನ್ಭಾಗ ಎಲ್ಲನ ಈ ಊರಾಗ ಏನೋ ಹಿಂಗ ಗಲಾಟೆ ಆಗ್ಬಿಟ್ಟದೆ, ಏನ್ ಮಾಡೋದು ಅಂತ ಇದು ಮಾಡುವಾಗೆ ಹೋದ್ರಂತೆ ಎದುರಿಗೆ. ಹೋಗುವಾಗೆ ಇವರು ಗಣೇಶನ ದೇವಸ್ಥಾನದವ ಚಪ್ಪಡಿ ಹಾಕಿದಂತೆ. ಆ ಚಪ್ಪಡಿ ಮೇಲೆ ಕೂತ್ಕೊಂಡು ಎಲ್ಗೋಗ್ತೀರಪ್ಪ, ಎತ್ತೋಗ್ತೀರಾ ಅಮ್ಮ, ನಮ್ಮೂರಾಗ ಹಿಂಗಾಗ್ಯದಮ್ಮ, ಎಲ್ಲಾನ ಹೋಗಿ ಶಾಸ್ತ್ರ ಕೇಳ್ಕೊಂಬತ್ತೀವಮ್ಮ ಅಂದ್ರಂತೆ. ಅಪ್ಪ ಏನೋ ನಾನು ಬಂದು ಮೂರು ಮಾತು ಹೇಳ್ತೀನಿ, ಬನ್ನಿ ಅಂದ್ರಂತೆ. ಆಗ ಹಂಗಂತನು ಆವಾಗ ಸಾರಿಸ್ಬಿಟ್ಟು ಪಿಳ್ಳರಾಯನ್ ಮಾಡಿ ಕುಂಡಿಕ್ಕಿರಂತೆ. ಆವಾಗ ಇಕ್ಕೋ ಹೊತ್ತಿಗೆ ಆ ಪಿಳ್ಳರಾಯನ್ ಇಕ್ಕಿ ಏನಮ್ಮ ಏನಮ್ಮ ನೋಡಪ್ಪ, ಯಜ್ಗನ್ ಮರಿ ಯಜ್ಗನ್ ಕೋಣ ಹಾಕಿದ್ರೆ ನಾನು ಊರಾಗೆಲ್ಲ ಸವನ್ ಮಾಡ್ತೀನಿ ಅನ್ನಂತೆ. ಆವಾಗ ಮಂಡ್ಗಾಲ್ ಊರಿ ಒಡ್ಸ್ಬಿಟ್ರಂತೆ. ಅಷ್ಟು ಮಗ ಆಗ್ಬಿಟ್ಟು ಮಗ ಆಗಿ ಬಂದು ಅಷ್ಟು ದಪ್ಪ ಗುಂಡಾಗ್ಬಿಟ್ಟು ಅಲ್ಲಿ ಹೋಗಿ ನೆಲ್ಗಂಡ್ರಂತೆ. ಅಲ್ಲಿ ಹೋಗಿ ನೆಲ್ಗಂಡು ಆವಾಗ ಏನಪ್ಪ ನನ್ನ ಹೆಸರು ಇಕ್ತೀಯಾ, ಈ ಪಟ್ಟಣ ಹೋಯ್ತು, ಪಟ್ಟಣಿಲ್ಲ, rathnapuri ಪಟ್ಟಣಿಲ್ಲ, ಇನ್ನು ಮಣ್ಣಮ್ಮ ಅಂತ ಇಕ್ತೀರಾ? ಆಯ್ತಮ್ಮ ಇಕ್ತೀವಿ ಅಂತ ಒಪ್ಕೊಂಡ್ರಂತೆ. ಆವಾಗ ಎಮ್ಮನ ಹೆಸರು ಹೇಳಿ ಆವಾಗ ಎಷ್ಟೋ ಸಮಾಧಾನ ಆಯ್ತಂತೆ. ಇದು ಒಂದು ಕಾಳ ಹುಟ್ಟಂತೆ, ಕಾಳ ಇತ್ತಂತೆ. ಇದು ಒಂದ್ ಕೆರೆ ಚಿಕ್ಕ ಕೆರೆ ಒಣಗೋದಂತೆ. ಗಂಡ್ಲ ಶಿವಗಂಗೆ ಬೆಟ್ಟದ ಗಾತ್ರ ಸಾಗಣಿ ಇಕ್ಕಂತೆ. ಮೂವರ್ನ ಕಳ್ಳರು ಮಾಡ್ಕೊಂಡಂತೆ. ಇವಾಗ ಮೂರು ಬಂಡೆ ಮರ ಹುಟ್ಟವ ಇವು ಹುಟ್ಟವಲ್ಲ
ಕಲ್ಲುಗಳೆಲ್ಲ.
ಎಂತಪ್ಪ ಇವು ಗೋಲ್ಗಂಬ, ಆ ಗೋಲ್ಗಂಬ ಮಾಡ್ಕೊಂಡಂತೆ. ಗೋಲ್ಗಂಬ ಮಾಡ್ಕೊಂಡು ಆವಾಗ ಗೋಲ್ಗಂಬದಾಗೆ ಆ ಕೋಣ ಏನಪ್ಪ ಒಂದು ಒಬ್ಬ ಗೌಡ ಸಾಕೊಂಡಿದ್ದಂತೆ ಕೋಣನ. ಆ ಸಾಕೊಂಡಿದ್ರೆ ಅಪ್ಪ ನೋಡು ಶಿವಗಂಗೆ ಬೆಟ್ಟದ ಗಾತ್ರ ಸಾಗಣೆ ಇರ್ತದೆ, ಚಿಕ್ಕೆರೆ ತುಂಬುವಷ್ಟು ಗಂಧಲ ಹೋಗ್ತದೆ, ನಾನು ಕೊಡಲ್ಲಪ್ಪ ಕೋಣ ಅಂದಂತೆ. ಆವಾಗ ನಾಲ್ಕು ಕಾಲು ಚಾಯ್ಕ ಮನಿಕೊಂಡ್ಬಿಡ್ತಂತೆ.
ನಾಲ್ಕು ಕಾಲು ಚಾಚ ಮಲಿಕೊಂಡ್ಬಿಡ್ತೇನು. ಆವಾಗ ಯಮ್ಮನ ಏನಮ್ಮ ಹಿಂಗಾಗೈತಲ್ಲಮ್ಮ, ಕೋಣ ಮಲಿಕೊಂಡ್ಬಿಡ್ತದಮ್ಮ ಅನ್ನೋಕೆ, ನೋಡಪ್ಪ ಮೂವರು ಕೋಣ ಮೂವರು ಇವ್ರವ್ರಿ ಕಳ್ಳರು, ಆ ಮೂವರು ಕಳ್ಳರು ಒಬ್ಬ ಒಬ್ಬ ಇವರು ಬನ್ನಿ ಮರ ಇವು ಬೋರ್ಗವ ಮಾಡಿ ನಿಲ್ಲಿಸ್ತೀನಿ, ನಿಲ್ಲಿಸ್ತೀರಾ? ಹ್ಞೂ ನಮ್ಮ ನಿಲ್ಲಿಸ್ತೀವಿ. ಆವಾಗ ಯಜ್ಜನ್ ಕೋಣ ಯಜ್ಜನ್ ಮರಿ ಕೊಡ್ತೀನಿ ಅಂದರೆ ನೋಡಪ್ಪ ಊರೆಲ್ಲ ಸಮಾಧಾನ ಮಾಡಿ ಬರ್ತೀನಿ. ಆವಾಗ ಮಂಡ್ಗಾರ್ ಊರಿಗೆ ಬಂದ್ಲಂತೆ. ಮಂಡ್ಗಾರ್ ಊರು ಬಿಟ್ಟು ಇದು ನಾಗ ಇದು ಮನಗ ಸಿದ್ಧ ಮಾಡ್ಕೊಂಡು ನಾಗರಾವ್ ನಡೆ ದಂಡೆ ಮಾಡ್ಕೊಂಡು ಆವಾಗ ಬಂದ್ಬಿಟ್ಲಂತೆ. ಆವಾಗ ಬಂದು ಊರು ಸುತ್ತಿರ ಬಂದ್ಲಂತೆ. ಊರು ಸುತ್ತಿರ ಬಂತು. ಆವಾಗ ಊರಾಗ ಎಲ್ಲ ಹಾಕಿ ಕೊಟ್ಬಿಟ್ರು. ಊರಾಗೆಲ್ಲ ಹಾಕಿ ಕೊಟ್ಬಿಟ್ರು. ಈ ದೇವ ಪೀಡೆ ಪಿಚಾಚಿ ಎಲ್ಲ ಹಾಕಿ ಕಳಿಸ್ಬಿಟ್ರು. ಆವಾಗ ಕಳಿಸ್ಬಿಟ್ರು. ಆವಾಗ ಸಮಾಧಾನ ಮಾಡಿ ಆ ಯಮ್ಮನ ನೋಡಮ್ಮ, ನನ್ನ ಹೆಸರಿಕೊಂಡಿದ್ರೆ ಎಲ್ಲ ಪರಿಹಾರ ಮಾಡ್ತೀನಿ ಅನ್ನಂತೆ. ಆಯ್ತಮ್ಮ ಮಾಡ್ತೀವಿ ಅನ್ನಂತೆ. ಆವಾಗ ಅದನ್ನೆಲ್ಲ ಹಸ್ಬಿಟ್ಟು ಪಿಳ್ಳರಾಯನ್ ತಗೊಂಡೋಗಿ ಗಣೇಶನ ದೇವಸ್ಥಾನ ಇದು ಹೊಸ ಇಟ್ವಿ ಅಂತ ಹೇಳಿ ಪಿಳ್ಳರಾಯನ ಬಿಡಿಸಿ ಆವಾಗ ಹಾಂ ಓದ್ತೀನಪ್ಪ ನಾನು, ಹಾಂ ಆಯ್ತಮ್ಮ ಹೋಗಮ್ಮ, ನಾನು ಎಲ್ಲ ಮಾಡ್ತೀವಮ್ಮ. ನೋಡು ಊರ ಮುಂದೆ ರಾಶಿ ಮೂರು ರಾಶಿ ಮಾಡಬೇಕು, ಮೂರು ರಾಶಿ ಮಾಡಬೇಕು, ಮೂರು ರಾಶಿ ಮಾಡಿ ಮತ್ತೆ ಊರು ಸುತ್ತಿರ ನಮ್ಮ ಓಡಾಡಿಸ್ಬೇಕು ಅಂತ. ಆವಾಗ ಊರು ಸುತ್ತಿರ ಎಮ್ಮನ್ನು ಓಡಿಸಾಡಿಸಿ ಆವಾಗ ಇದು ಮಾಡಿ ಅಂತೆ. ಹ್ಞೂ ನಾವು ಮಾಡ್ತೀವಮ್ಮ, ಎಲ್ಲ ಮಾಡ್ತೀವಿ, ನೀನು ಹೇಳಿದ್ದೆಲ್ಲ ಮಾಡ್ತೀವಮ್ಮ ಅಂತ ಅಂದಂತೆ, ಒಪ್ಕೊಂಡ್ರಂತೆ. ಆವಾಗ ಎಲ್ಲ ಸಮಾಧಾನ ಆಯಿತು. ಸಮಾಧಾನ ಆಗಿ ಆವಾಗ ಯಮ್ಮನ ಪುಸ್ತಕ ಐತಿ, ಇಷ್ಟಪ್ಪ ಪುಸ್ತಕ ಮುಟ್ಟಿದ್ ಬರೆದಿದ್ದು ಇವ್ರ ಕೈಯಾಗಿಲ್ಲ
ಹ್ಮ್. ನಿಧಾನ ನಿಧಾನ ನಿಧಾನ.
ಮಡ್ಕೊಂಡು. ಆವಾಗ ಯಮ್ಮನ ಕತೆ ಎಲ್ಲ ಹೇಳಿ ಚೆಲುವಯ್ಯ ಅಂತ ಇದ್ದ, ಅವನಿಗೆಲ್ಲ ಗೊತ್ತು, ಅವನಿಗೆಲ್ಲ ಹುಟ್ಟಿದ್ದ ಬೆಳೆದಿದ್ದು ಎಲ್ಲ ಹೇಳೋನು.
ಹ್ಮ್.
ಅವನು ಹೋಗ್ಬಿಟ್ಟ, ಸತ್ತೋಗ್ಬಿಟ್ಟ. ಆವಾಗ ಎಲ್ಲ ಗೊತ್ತಾಯ್ತಪ್ಪ.
ಹ್ಮ್. 80 ವರ್ಷ ವಯಸ್ಸಾದ ಹಿರಿಯ ಜೀವ ಹೇಳಿದ ಮಣ್ಣೆಮ್ಮನ ಕತೆ ಇದು. ಅವರಿಗೆ ತುಂಬ ಮರೆವು, ಆದರೂ ಕೂಡ ಇಷ್ಟು ಕತೆ ಹೇಳಿದ್ದೇ ಹೆಚ್ಚು. ಈಗ ಅವರ ಮಗ ತನ್ನದೇ ಶೈಲಿಯಲ್ಲಿ ಮಣ್ಣೆಮ್ಮನ ಒಂದು ಇತಿಹಾಸವನ್ನು ಹೇಳುತ್ತಾರೆ. ಮುಂದಿನ ಆಡಿಯೋ ಕ್ಲಿಪ್ ಕೇಳಿ.
ಈಶ್ವರನ ಹತ್ರ ಈ ಅಮ್ಮ ಹೋಗಿ ಕೇಳ್ಕೊಂಡ್ಲಂತೆ, ಅಪ್ಪಾಜಿ ನಾನು ಈ ರತ್ನಪುರಿ ಪಟ್ಟಣ ಅಂತ ಒಂದಿದೆ, ಅಲ್ಲಿ ರಾಕ್ಷಸರ ಕಾಟಗಳು ತುಂಬಾ ಜಾಸ್ತಿ ಆಗ್ಬಿಟ್ಟಿದೆ, ಅಲ್ಲೋಗಿ ನಾನು ಆ ಮಾನವ ಕುಲವನ್ನ ನಾನು ರಕ್ಷಣೆ ಮಾಡ್ಬೇಕು, ನನ್ನ ನೀನು ಅಲ್ಲಿಗೆ ಕಳಿಸ್ಕೊಡು, ನೀನ್ ಅಪ್ಪಣೆ ಕೊಟ್ರೆ ನಾನು ಅಲ್ಲಿ ಹೋಗ್ತೀನಿ ಅಂತ ಕೇಳ್ಕೊಂಡ್ಲಂತೆ.
ಹಾ. ಹ್ಮ್.
ಕೇಳ್ಕೊಂಡಾಗ ಈಶ್ವರ ಏನ್ ಹೇಳಿದ್ನಂತೆ, ಬೇಡಮ್ಮ, ಅದು ತುಂಬಾ ಭಯಂಕರವಾದಂತ ರಾಕ್ಷಸರಲ್ಲಿದ್ದಾರೆ, ಅವ್ರನ್ನೆಲ್ಲ ಜಯಿಸೋದು ಕಷ್ಟ ಆಗುತ್ತೆ ನಿನ್ಗೆ, ಬೇಡ ಅಂತ ಅಂದ್ರಂತೆ. ಅವಾಗ ಅವ್ರೇನ್ ಮಾಡಿದ್ರಂತೆ, ಈ ಅಮ್ಮ ಏನ್ ಮಾಡಿದ್ರಂತೆ, ಅಪ್ಪಾಜಿ ನನ್ ಮೇಲೆ ನಿನ್ಗೆ ನಂಬಿಕೆ ಇಲ್ವಾ, ಏನಾದ್ರೂ ತೊಂದ್ರೆ ಆಯ್ತು ಅಂತಂದ್ರೆ ನಾನ್ ನಿನ್ನ ಕರಿತೀನಿ, ನೀನ್ ಅವಾಗ ನನ್ನ ರಕ್ಷಣೆಗೋಸ್ಕರ ಬರ್ಬೋದು, ಬನ್ನಿ, ನನ್ ಬರ್ದೇ ಇರ್ತೀಯಾ, ಬಂದೇ ಬರ್ತೀಯ ಅಲ್ವಾ, ಕಳ್ಸ್ಕೊಡಿ ನನ್ನ, ನಾನು ಅವ್ರನ್ನೆಲ್ಲ ಜಯಿಸಿ ನಾನು ಬರ್ತೀನಿ, ಈ ರಾಕ್ಷಸರುಗಳನ್ನೆಲ್ಲ ಸಂಹಾರ ಮಾಡ್ತೀನಿ, ಅಲ್ಲಿರೋ ಮನುಕುಲವನ್ನೆಲ್ಲ ನಾನು ರಕ್ಷಣೆ ಮಾಡ್ಬೇಕು ಅಂತ ನಾನು ಮನಸ್ಸು ಮಾಡ್ಬಿಟ್ಟಿದ್ದೀನಿ. ಪಾಪ ಹುಳುಮಾನವರು ಆ ರಾಕ್ಷಸರ ಬಲಿ ಆಗ್ತಾ ಇದ್ದಾರೆ, ನನ್ನ ಹೆಂಗಾದ್ರೂ ಮಾಡಿ ಅಲ್ಲಿ ಕಳ್ಸ್ಕೊಡಿ, ನೀವು ಅಪ್ಪಣೆ ಕೊಡಿ ಅಂತ ಹೇಳಿ ಕೇಳ್ಕೊಂಡ್ಲಂತ ಅಮ್ಮ. ಆವಾಗ ಆಯ್ತಮ್ಮ, ನಿನ್ನ ಆಸೆ ನಾನೇನ್ ತಪ್ಪಿಸ್ಲಿ, ಹೋಗ್ಬಿಟ್ ಬಾ ಅಂತೇಳಿ ಆಶೀರ್ವಾದ ಮಾಡಿ ಕಳ್ಸಿದ್ರಂತೆ. ಅವಾಗ ಅಲ್ಲಿಂದ ಬಂದ್ರಂತ ಅಯ್ಯಮ್ಮ. ಅಲ್ಲಿಂದ ಬಂದವಳು ಡೈರೆಕ್ಟ್ ಆಗಿ ಒಳಗಡೆ ಬರಕ್ಕಾಗಲ್ಲ.
ಹ್ಮ್.
ಹೆಂಗೆ ಅಲ್ಲಿಂದ ಬರ್ಬೇಕಾದ್ರೆ ಇಲ್ಲಿ ಬರ್ಬೇಕಾದ್ರೆ ಇಲ್ಲಿ ನೆಲೆಗೊಳ್ಬೇಕಾದ್ರೆ ಒಂದು ಗುರ್ತು ಬೇಕಲ್ವಾ ಆ ಅಮ್ಮನ್ಗೆ, ಆ ಅಮ್ಮನ್ಗೆ ಒಂದು ಇದು ಸ್ಥಾನ ಬೇಕು.
ಹ್ಮ್.
ಅದಕ್ಕೇನ್ ಮಾಡಿದ್ಲಂತೆ, ಕೊರವಂಜಿ ವೇಷ ಹಾಕದ್ಲಂತೆ.
ಹ್ಮ್.
ಈ ಕೊರವಂಜಿ ವೇಷ ಹಾಕೊಂಡು ಬಂದ್ಲಂತೆ. ಕಣಿ ಹೇಳ್ತೀನಿ ನಾನ್, ಕಣಿ ಹೇಳ್ತೀನಿ ಅಂತಾನ. ಕಣಿ ಹೇಳ್ತೀನಿ ಅಂತ ಬಂದ್ಮೇಲೆ ಅಲ್ಲಿರೋರೆಲ್ಲ ಕೇಳ್ಕೊಂಡ್ರಂತೆ. ಅಷ್ಟೊತ್ತಿಗಾಗ್ಲೇ ಈ ಊರ್ನಲ್ಲಿ ಅಮ್ಮ ಹೇಳಿದ್ರಲ್ಲ, ಒಂದು ಗಾಡಿ ಹೆಣ ಹೋಗ್ತಾ ಇರ್ತದೆ, ಇನ್ನೊಂದ್ ಗಾಡಿ ಎದುರು ಕಾಯ್ತಾ ಇರ್ತದೆ ಅಂತನ.
ಹ್ಮ್. ಹ್ಮ್.
ಆ ರೀತಿ ರಾಕ್ಷಸರುಗಳೆಲ್ಲ ಅವ್ರ ರಕ್ತನ ಹೀರಿ ಸಾಯಿಸಿ ಜನಗಳನ್ನೆಲ್ಲ ತುಂಬಾ ಹಿಂಸೆ ಕೊಟ್ಟು ಹೋಗ್ತಾ ಇದ್ರಂತೆ.
ಹ್ಮ್. ಹ್ಮ್. ಹ್ಮ್.
ಅಂತ ಕಾಲದಲ್ಲಿ ಈ ಅಮ್ಮ ಅಲ್ಲಿಗೆ ಪ್ರಯಾಣ ಮಾಡಿದ್ಲು. ರಾಕ್ಷಸರು ಇವರು ರಾಜನಿಗೂ ಭಯ ಆಗ್ಬಿಟ್ಟಿತ್ತು, ಹೆಂಗ್ ನಾನ್ ರಕ್ಷಣೆ ಮಾಡ್ಕೊಳ್ಳಿ ನನ್ ಜನಗಳನ್ನ, ಹಿಂಗೆಲ್ಲ ಆಗ್ತಾ ಇದೆ, ಏನ್ ಮಾಡ್ಲಿ ಏನ್ ಮಾಡ್ಲಿ ಅಂತ ಅವನಿಗೂ ದಿಕ್ ತೋಚ್ದಂಗ ಆಗೋಗಿತ್ತು. ಅವಾಗ ಏನಾಯ್ತು, ಇವರು ರಾಜರು ಮಂತ್ರಿಗಳು ಇವರೆಲ್ಲ ಇರ್ತಾರಲ್ವಾ, ಅವರೆಲ್ಲರೂ ಒಂದಷ್ಟು ಜನ ಸೇರ್ಕೊಂಡು ಇದಕ್ಕೇನಾದ್ರೂ ಪರಿಹಾರ ಕಂಡುಹಿಡಿಬೇಕು, ಎಲ್ಲೋಗ್ಲಿ ಎಲ್ಲೋಗ್ಲಿ ಅಂತ ಕಾಯ್ತಾ ಇದ್ರು. ಆ ಟೈಮಿಗೆ ಸರಿಯಾಗಿ ಈ ಅಮ್ಮ ಕೊರವಂಜಿ ವೇಷ ಹಾಕೊಂಡು ಊರೊಳಗಡೆ ಬಂದ್ಲು. ಬಂದು ನಾನು ಕಣಿ ಹೇಳ್ತೀನಿ, ನಾನು ಕಣಿ ಹೇಳ್ತೀನಿ ಅಂತ ಬಂದ್ಲಂತೆ. ಬಂದಾಗ ಸೀದಾ ಅಲ್ಲಿ ರಾಜರ ಅರಮನೆ ಮುಂದೆ ನಿಂತ್ಕೊಂಡ್ಲಂತೆ.
ಹ್ಮ್.
ರಾಜರ ಅರಮನೆ ಮುಂದೆ ನಿಂತ್ಕೊಂಡು ಕಣಿ ಇದೊಂದು ಇದನ್ನ ಇಟ್ಕೊಂಡು ಅವಾಗ ಹೇಳ್ತಾ ಇದ್ಲಂತೆ.
ಹ್ಮ್.
ಹೇಳ್ತಾ ಇರ್ಬೇಕಾದ್ರೆ ಅಲ್ಲಿರೋ ರಾಜ ಭಟ್ರುಗಳೆಲ್ಲ ಆಮೇಲೆ ಏನು ಸೈನಿಕರೆಲ್ಲ ಏನ್ ಮಾಡಿದ್ಲು, ಆ ರಾಜರಿಗೆ ವಿಷಯ ಮುಟ್ಸಿದ್ರು, ಯಾರೋ ಒಬ್ರು ಬಂದಿದ್ದಾರೆ ಇಲ್ಲಿ ಹೆಂಗ್ಸು, ಆಯಮ್ಮ ನನ್ ಕಣಿ ಹೇಳ್ತೀನಿ ಕಣಿ ಹೇಳ್ತೀನಿ ಅಂತ ಇದ್ದಾಳೆ, ನೋಡೋದಿಕ್ಕೆ ಎತ್ತರವಾಗಿದ್ದಾರೆ, ಅವರು ತುಂಬಾ ನಂಬಿಕೆಸ್ತರು ತರ ಕಾಣಿಸ್ತಾರೆ, ಅವರು ಶಾಸ್ತ್ರ ಕರೆಕ್ಟಾಗಿ ಹೇಳ್ತಾರೆ, ಬನ್ನಿ ಕೇಳ್ಕೊ ನೋಡೋದಾದ್ರೆ ನೋಡ್ಬೋದು ಅಂತ ಒಮ್ಮ ಹೇಳ್ ಕಳ್ಸಿದ್ದಾರೆ. ಹೆಂಗೆ ಮಾಡೋದು ಮಹಾಪ್ರಭು ಅಂತ ಕೇಳ್ತಾರೆ ರಾಜರ ಹತ್ರ, ವಜ್ರಮುಕ್ತರಾಯದ ಹತ್ರ ಕೇಳ್ತಾರಂತೆ.
ಹ್ಮ್.
ಆವಾಗ ವಜ್ರಮುಕ್ತರಾಯ ಕರ್ಕೊಂಡ್ ಬನ್ನಿ ಆ ಯಮ್ಮನ್ನ ಕೇಳೋಣ ಅಂತ ಕರೀತಾರಂತೆ. ಕರೆದಾಗ ಆ ಯಮ್ಮ ಬಂದು ಕುಂತ್ಕೊಂಡ್ ಕರ್ಸಿ ಅರಮನೆ ಒಳಗಡೆ ಕರ್ಸಿ ಕಣಿ ಹೇಳ್ತಾಳಂತೆ. ಕಣಿ ಹೇಳ್ತೀನಿ ನಾನು ಕಣಿ ಹೇಳ್ತೀನಿ ಅಂತ ಅದೇನೋ ಹಾಡಿದೆ, ಅದು ಗೊತ್ತಿಲ್ಲ ನನ್ಗೆ. ಆಮೇಲೆ ಅಲ್ಲಿ ಹೇಳ್ದಾಗ ವಜ್ರಮುಕ್ತರಾಯ ಇದ್ಕೊಂಡು ಈ ಅಮ್ಮ ಹೇಳ್ತಾಳಂತೆ, ನೋಡಪ್ಪ, ನಿಮ್ಮ ಊರಿನಲ್ಲಿ ಏನೇ ಕಷ್ಟ ಇರ್ಲಿ ಏನೇ ಇರ್ಲಿ ಅದನ್ನೆಲ್ಲ ಕಳೆಯೋ ಒಂದು ಶಕ್ತಿ ನಿಮ್ಗೆ ಬರುತ್ತಾಳೆ ಆಯಮ್ಮ. ಆಯಮ್ಮನ್ಗೆ ಆಯಮ್ಮ ಹೇಳಿದ ಪ್ರಕಾರ ನಡ್ಕೊಂಡ್ರೆ, ನಾನು ಹೇಳಿದ ಪ್ರಕಾರ ನಡ್ಕೊಂಡ್ರೆ ಆಯಮ್ಮ ನಿಮ್ಗೆ ಒಳ್ಳೇದ್ ಮಾಡ್ತಾಳೆ, ಇಂಥ ಕಡೆ ಹುಟ್ಟಿ ಬರ್ತಾಳೆ, ಅವಳನ್ನ ಹೋಗಿ ನೀವು ಸ್ವಾಗತ ಮಾಡ್ಬೇಕು. ಹೆಜ್ಜೆಗೊಂದ್ ಮರಿ, ಹೆಜ್ಜೆಗೊಂದ್ ಕೋಣ, ಅಲ್ಲ ಹೆಜ್ಜೆಗೊಂದ್ ಕೋಣ, ಹೆಜ್ಜೆಗೊಂದು ಕಾಯಿ ಹೊಡ್ಕೊಂಡು ನೀವು ಕರ್ಕೊಂಡ್ ಬರ್ಬೇಕು.
ಹ್ಮ್. ಹ್ಮ್.
ಕರ್ಕೊಂಡ್ ಬಂದು ಆಯಮ್ಮ ಎಲ್ಲಿ ನೆಲೆ ನಿಲ್ತಾಳೆ ಅಲ್ಲಿ ನೀವು ಪ್ರತಿಷ್ಠಾಪನೆ ಮಾಡ್ಬೇಕು.
ಹ್ಮ್. ಹ್ಮ್.
ಪ್ರತಿಷ್ಠಾಪನೆ ಮಾಡಿ ಅಲ್ಲೊಂದು ಗುಡಿ ಕಟ್ಟಿ ಆ ಅಮ್ಮನ್ನ ಪೂಜಿಸಿದ್ರೆ, ಭಕ್ತಿಯಿಂದ ನೀವೆಲ್ಲ ನಿಮ್ಮ ರಾಜ್ಯದ ಎಲ್ಲಾ ಜನಗಳು ಪೂಜಿಸಿದ್ರೆ ನಿಮ್ಮ ಎಲ್ಲಾ ಕುಂದು ಕೊರತೆಗಳೆಲ್ಲ ತೀರಿಸ್ತಾಳೆ ಅಮ್ಮ. ಹೋಗಿ ನೀವು ಆ ಅಮ್ಮನ್ನ ಕಾಣಿ ಅಂತ ಹೇಳ್ತಾಳಂತೆ.
ಹ್ಮ್.
ಆವಾಗ ಹೇಳ್ಬಿಟ್ಟು ಬಂದ್ಬಿಡ್ತಾಳೆ ಈ ಅಮ್ಮ, ಮಾಯ ಆಗೋತಾಳೆ. ಮಾಯ ಆದಾಗ ಬಂದು ಈ ಅಮ್ಮ ಏನ್ ಮಾಡಿದ್ರು, ಇವ್ರು ಎಲ್ಲಿ ಹುಟ್ತಾಳೆ ಯಾವಾಗ ಹುಟ್ತಾಳೆ ಎಲ್ಲ ಈ ಅಮ್ಮ ಹೇಳಿ ಇವರೆಲ್ಲ ಹೇಳಿದ್ಲಲ್ಲ, ಇಂಥ ಟೈಮ್ಗೆ ಹುಟ್ತಾಳೆ, ಇಂಥ ಟೈಮ್ಗೆ ಹೋಗಿ ಅವಳ ಅಮ್ಮನ ಹಿಂಗ್ ಹಿಂಗ್ ಕರ್ಕೊಂಡ್ ಬನ್ನಿ ಅನ್ಬಿಟ್ಟು ಟೈಮ್ ಕೊಡ್ತಾಳೆ ಅವ್ರಿಗೆ.
ಹ್ಮ್. ಹ್ಮ್.
ಇಂಥ ದಿವ್ಸ ಬನ್ನಿ ನೀವು ಅಲ್ಲಿ, ಆ ಅಮ್ಮ ಹುಟ್ಟಿ ಬರೋ ಟೈಮಲ್ಲಿ ನೀವು ಆ ಅಮ್ಮನ ನಾನು ಹೇಳಿದ ಪ್ರಕಾರ ನೀವು ಕರ್ಕೊಂಡ್ ಬಂದು ಆ ಅಮ್ಮನ ಪ್ರತಿಷ್ಠಾಪನೆ ಮಾಡ್ರಿ ಅಂತ ಹೇಳ್ತಾರೆ.
ಹೇಳ್ತಾಳೆ ಈ ಅಮ್ಮ.
ಹ್ಮ್.
ಆವಾಗ ಆ ಅಮ್ಮ ಬಂದ್ಲು. ಇವರೆಲ್ಲ ಜನಗಳೆಲ್ಲ ವಾದ್ಯ ಸಮೇತ ಹೋದ್ರು. ಹೋಗಿ ಅಲ್ಲಿ ಕಾಯ್ತಾ ಇದ್ರು. ಆ ಟೈಮಿಗೆ ಸರಿಯಾಗಿ ಮಣ್ಣೆಕೆರೆ ಹಿಂದೆ ಅಲ್ಲೊಂದು ಬಂಡೆ ಇದೆ.
ಹ್ಮ್.
ಆ ಬಂಡೆನಲ್ಲಿ ಉದ್ಭವ ಆಗಿ ಬರ್ತಾಳೆ. ಏಳು, ಅದು 7 ಜನ ಅಕ್ಕಂಗಿದಿರೋರು.
ಹಾ.
ಆ 7 ಚೂರಲ್ಲೂ 7 ಜನ ಉದ್ಭವ ಆಗ್ತಾರೆ.
ಹ್ಮ್.
ಉದ್ಭವ ಆದಾಗ ಮುಖ್ಯವಾದ ತಾಯಿ ಮಣ್ಣಮ್ಮ.
ಹ್ಮ್.
ಅಲ್ಲಿಂದ ಕರ್ಕೊಂಡ್ ಬಂದು ಉದ್ಭವ ಆದಾಗ ಹೆಂಗೆ ಒಂದು ಬಂಡೆ ಮುಖಾಂತರನೇ ಬರ್ತಾಳಂತೆ.
ಹ್ಮ್.
ಬಂಡೆ ಮುಖಾಂತರನೇ ಬರ್ತಾಳೆ. ಆ ಬಂಡೆ ಒಂದು ಉಳ್ಳು ಉಳ್ಳಿದ್ರೆ ಒಂದು ಕೋಡನ್ ಕಡಿಬೇಕು, ಒಂದು ಕಾಯಿ ಹೊಡಿಬೇಕು.
ಹ್ಮ್. ಹ್ಮ್. ಹ್ಮ್.
ಆ ತರ ಅಲ್ಲಿಂದ ಕರ್ಕೊಂಡು ಸೀದಾ ಊರಿಗೆ ಬರ್ತಾರೆ.
ಹ್ಮ್.
ಈ ಊರ್ ಮುಂಭಾಗದಲ್ಲಿ ಒಂದು ಆಸ್ಪತ್ರೆಯಿಂದ ಸ್ವಲ್ಪ ಮುಂದೆ ಬಂದ್ರೆ ಅಲ್ಲೊಂದು ದೇವಸ್ಥಾನ ಇದೆ.
ಹ್ಮ್.
ಅಲ್ಲಿ ಚಿಕ್ಕದಾಗಿ ಹಳ್ಳಿ ಮರದ ಪಕ್ಕದಲ್ಲಿ ಒಂದು ಚಿಕ್ಕದಾಗಿ ದೇವಸ್ಥಾನ ಇದೆ.
ಹ್ಮ್.
ಆ ದೇವಸ್ಥಾನದಲ್ಲಿ ನಿಂತ್ಕೊಂಡ್ಲಂತ ಅಮ್ಮ.
ಹ್ಮ್.
ಅಲ್ಲಿ ನಿಂತು ಅದ್ ಆ ಅಮ್ಮನ್ಗೆ ಏನ್ ಅನಿಸ್ತೋ ಗೊತ್ತಿಲ್ಲ, ನಿಂತವಳು ಹಂಗೆ ಮೂವ್ ಆಯ್ತು.
ಹ್ಮ್. ಹ್ಮ್.
ಆ ಬಂಡೆ ಮೂವ್ ಆಗಿ ಅಲ್ಲಿಂದ ಮುಂದೆ ಬಂದು ಸೀದಾ ಈ ಕಡೆ ಬಂದ್ರಂತೆ, ಊರಿನ ಎಡಭಾಗಕ್ಕೆ.
ಹ್ಮ್. ಹ್ಮ್.
ಊರಿನ ಎಡಭಾಗದಲ್ಲಿ ಬಂದು ಇವಾಗ ಎಲ್ಲಿ ನಾವು ಪ್ರತಿಷ್ಠಾಪನೆ ಮಾಡಿದೀವಿ, ಎಲ್ಲಿ ನಾವು ಪೂಜೆ ಮಾಡ್ತಾ ಇದ್ದೀವಿ, ಆ ಜಾಗದಲ್ಲಿ ಬಂದು ನಿಂತ್ಕೊಂಡು ಅಲ್ಲಿ ಹಾಗೆ ಕಲ್ಲಾದ್ಲಂತ ಅಮ್ಮ.
ಹ್ಮ್. ಹ್ಮ್.
ಪ್ರತಿಮೆ ಆಗಿ ನಿಂತ್ಕೊಂಡ್ಲಂತೆ. ಪ್ರತಿಮೆ ಆಗಿ ನಿಂತಾಗ ಅಲ್ಲಿ ಆ ಅಮ್ಮನ್ನ ಪ್ರತಿಷ್ಠಾಪನೆ ಮಾಡಿ ಇದ್ ಮಾಡಿದ್ರು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಿಮ್ಮ ಬೆಂಬಲ ನಮಗಿರಲಿ ಎಂದು ಕೇಳಿಕೊಳ್ಳುತ್ತಾ ಮುಂದಿನ ಎಪಿಸೋಡಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.